ನಾವು 90ರ ದಶಕದ ಮಕ್ಕಳು. ಇಂದಿನ ಪೀಳಿಗೆಯ ಮಕ್ಕಳು ಊಹಿಸಲು ಸಾಧ್ಯವಾಗದ ವಿಷಯಗಳನ್ನು ನಾವು ನೋಡಿದ್ದೇವೆ. ಕಡಿಮೆ ಹಾಡುಗಳು, ಹೆಚ್ಚು ನೆನಪುಗಳನ್ನು ಹೊಂದಿದ್ದ ಚಾರ್ಜರ್ ಇಲ್ಲದ ಹಳೆಯ ವಾಕ್ಮೆನ್. ನಾವು ಕಪ್ಪೆ ಚಾರ್ಜರ್ನಂಥ ವಿಶಿಷ್ಟ ವಸ್ತುಗಳನ್ನು ಖರೀದಿಸಿದ್ದೇವೆ. ನಮ್ಮ ಹಳೆಯ ಸೈಕಲನ್ನು ತುಂಬ ಅಲಂಕರಿಸಿದ್ದೇವೆ. ಅದು ವಿಶಿಷ್ಟವಾಗಿ ಕಾಣ್ತಾ ಇತ್ತು. ನನಗೆ ಅರ್ಥವಾಗದ ವಸ್ತುಗಳನ್ನು ಕೂಡ ನಾವು ಅದರ ಮೇಲೆ ಹಾಕಿದ್ದೇವೆ. ಆದರೆ ಅದರ ವರ್ಣರಂಜಿತ ಟೈರ್ಗಳು ನಮಗೆ ತುಂಬ ಇಷ್ಟವಾಗ್ತಿದ್ವು. ಎಲ್ಲರೂ ತುಂಬ ಪ್ರೀತಿಯಿಂದ ಅಲಂಕರಿಸ್ತಿದ್ವಿ. ಆ ಸೈಕಲ್ ಸವಾರಿ ಮಾಡುವಾಗಂತೂ ನಾನೊಬ್ಬ ಹೀರೋನಂತೆ ಫೀಲ್ ಮಾಡ್ತಾ ಇದ್ವಿ. ದೊಡ್ಡ ಸೂಪರ್ ಸ್ಟಾರ್ಗಿಂತಲೂ ಕಡಿಮೆ ಇಲ್ಲಂತೆ ಭಾವಿಸ್ತಿದ್ವಿ. ಈ ಗೋಲಿಗಳು ನಮ್ಮ ಜೀವನದ ಒಂದು ಭಾಗವಾಗಿದ್ವು. ಸ್ನೇಹಿತರು ನಾವು ಪ್ರತಿಯೊಂದು ಸಣ್ಣ ವಸ್ತುವಿನಿಂದಲೂ ಆಟವಾಡ್ತಿದ್ವಿ. ನಿಜ ಹೇಳಬೇಕು ಅಂದರೆ ಆ ಜೀವನ ಮತ್ತೆ ಬರುವುದಿಲ್ಲ. ಹೌದು, ನಾವು 90s kids. ನಾವು 90ರ ದಶಕದ ಮಕ್ಕಳು. ಇಂದಿನ ಪೀಳಿಗೆಯ ಮಕ್ಕಳು ಊಹಿಸಲು ಸಾಧ್ಯವಾಗದ ವಿಷಯಗಳನ್ನು ನಾವು ನೋಡಿದ್ದೇವೆ. ಕಡಿಮೆ ಹಾಡುಗಳು, ಹೆಚ್ಚು ನೆನಪುಗಳನ್ನು ಹೊಂದಿದ್ದ ಚಾರ್ಜರ್ ಇಲ್ಲದ ಹಳೆಯ ವಾಕ್ಮೆನ್. ನಾವು ಕಪ್ಪೆ ಚಾರ್ಜರ್ನಂಥ ವಿಶಿಷ್ಟ ವಸ್ತುಗಳನ್ನು ಖರೀದಿಸಿದ್ದೇವೆ. ನಮ್ಮ ಹಳೆಯ ಸೈಕಲನ್ನು ತುಂಬ ಅಲಂಕರಿಸಿದ್ದೇವೆ. ಅದು ವಿಶಿಷ್ಟವಾಗಿ ಕಾಣ್ತಾ ಇತ್ತು. ನನಗೆ ಅರ್ಥವಾಗದ ವಸ್ತುಗಳನ್ನು ಕೂಡ ನಾವು ಅದರ ಮೇಲೆ ಹಾಕಿದ್ದೇವೆ. ಆದರೆ ಅದರ ವರ್ಣರಂಜಿತ ಟೈರ್ಗಳು ನಮಗೆ ತುಂಬ ಇಷ್ಟವಾಗ್ತಿದ್ವು. ಎಲ್ಲರೂ ತುಂಬ ಪ್ರೀತಿಯಿಂದ ಅಲಂಕರಿಸ್ತಿದ್ವಿ. ಆ ಸೈಕಲ್ ಸವಾರಿ ಮಾಡುವಾಗಂತೂ ನಾನೊಬ್ಬ ಹೀರೋನಂತೆ ಫೀಲ್ ಮಾಡ್ತಾ ಇದ್ವಿ. ದೊಡ್ಡ ಸೂಪರ್ ಸ್ಟಾರ್ಗಿಂತಲೂ ಕಡಿಮೆ ಇಲ್ಲಂತೆ ಭಾವಿಸ್ತಿದ್ವಿ. ಈ ಗೋಲಿಗಳು ನಮ್ಮ ಜೀವನದ ಒಂದು ಭಾಗವಾಗಿದ್ವು. ಸ್ನೇಹಿತರು ನಾವು ಪ್ರತಿಯೊಂದು ಸಣ್ಣ ವಸ್ತುವಿನಿಂದಲೂ ಆಟವಾಡ್ತಿದ್ವಿ. ನಿಜ ಹೇಳಬೇಕು ಅಂದರೆ ಆ ಜೀವನ ಮತ್ತೆ ಬರುವುದಿಲ್ಲ. ಹೌದು, ನಾವು 90s kids.